Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರ ಅಂತ ಅನ್ಕೋತಾ ಇದ್ದೀನಿ. ಬೆಳಗ್ಗೆ ಬೆಳಗ್ಗೆನೇ ಎದ್ಬಿಟ್ಟು ಮನೆ ಕೆಲಸನ ಸ್ಟಾರ್ಟ್ ಮಾಡಿಕೊಂಡೆ. ಈ ಚಳಿಗಾಲದಲ್ಲಿ ಬೆಳಗ್ಗೆ ಎದ್ದು ಕೆಲಸ ಮಾಡೋದು ಎಷ್ಟು ಕಷ್ಟ ಆಗುತ್ತೆ ಅಂತ ಗೊತ್ತು. ಯಾಕಂದರೆ ತುಂಬ ಚಳಿ ಇರುತ್ತೆ, ಎದ್ದೇಳೋದಕ್ಕೂ ಕೂಡ ಕಷ್ಟ ಆಗುತ್ತೆ. ಅಂಥದ್ರಲ್ಲಿ ಎದ್ಬಿಟ್ಟು ಎಲ್ಲ ಮನೆಯೆಲ್ಲ ಕ್ಲೀನಿಂಗ್ ಮಾಡಿಕೊಂಡು ಪೂಜೆಗೂ ಕೂಡ ಎಲ್ಲ ಜೋಡಿಸ್ಕೊಂಡು ಎಲ್ಲ ಮನೆ ಕೆಲಸನೆಲ್ಲ ಫಿನಿಷ್ ಮಾಡಬೇಕು ಇವತ್ತು ಬೇಗ ಅಂತ ಹೇಳ್ಬಿಟ್ಟು ಬೇಗ ಎದ್ದಿದ್ದೀನಿ. ಮತ್ತು ಬ್ಯಾಕ್ಗ್ರೌಂಡು ಮ್ಯೂಸಿಕ್ ನಾನು ಇಲ್ಲಿ ಮ್ಯೂಟ್ ಮಾಡಿಲ್ಲ, ಹಾಗೆ ಕೇಳೋದಕ್ಕೆ ಚೆನ್ನಾಗಿರುತ್ತಲ್ವ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಅಂತ ಹೇಳ್ಬಿಟ್ಟು ಹಾಗೆ ಬಿಟ್ಟಿದ್ದೀನಿ. ಅದರಲ್ಲಿ ಇವಾಗ ಬೆಳಗಿನ ಜಾವ ಅಲ್ಲ, ಅಷ್ಟೊಂದು ಏನು ಸೌಂಡ್ ಆ ಥರ ಇರೋದಿಲ್ಲ. TV sound ಆಗಿರ್ಬೋದು ಅಥವಾ ಹೊರಗಡೆ ಮಾತಾಡೋಂಥ ಸೌಂಡ್ ಆಗಿರ್ಬೋದು ಜಾಸ್ತಿ ಇರೋದಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ಸೈಲೆಂಟಾಗಿ ಲೈಟ್ ಲೈಟಾಗಿ ವಾಯ್ಸ್ ಬರ್ತಾ ಇರುತ್ತಲ್ವ ಸೌಂಡು, ಅದನ್ನು ಮಾತ್ರ ನಾನು ಹಾಗೆ ಬಿಟ್ಟಿದ್ದೀನಿ. ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಕಂಟಿನ್ಯೂ ಆಗುತ್ತೆ, ಹಾಗೆ ಮಧ್ಯೆ ಮಧ್ಯದಲ್ಲಿ ನನ್ನ ವಾಯ್ಸ್ ಕೂಡ ಬರ್ತಾ ಇರುತ್ತೆ ನೋಡಿ, ಓಕೆನಾ?
ಯಾಕ ಬಾತ್ರೂಮ್ಗೆ ಹೋಗ್ತೇನೆ.
ಬೆಳಗಿನ ಜಾವನೇ ಎದ್ದು ಇದೆಲ್ಲ ಕೆಲಸ ಮಾಡೋದಕ್ಕೆ ಕೆಲವೊಬ್ಬರು ಕೇಳ್ತಾ ಇದ್ದರೆ ಬೇಜಾರಾಗಲ್ವಾ ನಿಮಗೆ, ಅಷ್ಟೊತ್ತಿಗೆ ನೀವು ಹೇಗೆ ಏಳ್ತೀರಾ ಅಂತಂದೇಳಿ. ಏನಂದರೆ ಮಲಗೋಕ್ಕೂ ಮುಂಚೆ ನಾವು ಈ ಟೈಮಿಗೆ ಎದ್ದೇಳಬೇಕಂತ ಹೇಳಿ ನಾವು ಏನಾದರೂ ಮೈಂಡ್ ಫಿಕ್ಸ್ ಮಾಡ್ಕೊಂಡ್ವಿ ಅಂತ ಅಂದರೆ ನಾವು ಅದೇ ಟೈಮ್ಗೆ ಬೇಗ ಎದ್ದೇಳ್ತೀವಿ. ಇಲ್ಲ ಅಂತ ಹೇಳಿದರೆ ನಮ್ಗೆ ಏನಾದರೂ ಒಂದು ಸ್ವಲ್ಪ ಲೇಸಿ ಮಾಡಿಕೊಂಡು ಮಲ್ಕೊಂಡ್ವಿ ಅಂತ ಹೇಳಿದರೆ ನಾವು ಬೇಗ ಎದ್ದೇಳೋದಿಲ್ಲ.
ಅದು ಒಂದು. ಮತ್ತು ಅಕಸ್ಮಾತ್ ನಮಗೆ ಎದ್ದೇಳೋದಕ್ಕೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ಅಂತ ಅಂದರೆ ಒಂದು ಸ್ವಲ್ಪ ಅಲಾರಾಮ್ ಆದರೂ ಏನಾದರೂ ಇಟ್ಕೊಂಡು ಮಲ್ಕೊಂಡ್ರೆ ನಾವು ಆ ಟೈಮಿಗೆ ಎದ್ದೇಳ್ತೀವಿ. ಅಲಾರಾಮ್ ಇಟ್ಕೊಂಡಾಗ ಯಾವುದೇ ಕಾರಣಕ್ಕೂ ಅಲಾರಾಮ್ನ ನಮ್ಮ ಪಕ್ಕದಲ್ಲಿ ಇಟ್ಕೋಬಾರ್ದು. ಅವಾಗ ಏನಾಗುತ್ತೆ ಅಂತಂದರೆ ಅಲಾರಾಮು ಬಂದ ತಕ್ಷಣವೇ ಫಸ್ಟ್ ಮಾಡೋ ಕೆಲಸ ಏನಂದರೆ ಆಫ್ ಮಾಡ್ತೀವಿ. ಆಫ್ ಮಾಡಿದ ತಕ್ಷಣ ಸುಮ್ಮನೆ ಮಲ್ಕೊಂಬಿಡ್ತೀವಿ. ಹಾಗಾಗಿ ಅಲಾರಾಮ್ ಇಡೋವಂಥ ಫೋನ್ ಆಗಿರ್ಬೋದು, ಅಲಾರಾಮ್ ಇಡುವಂಥ ಕ್ಲಾಕ್ ಆಗಿರ್ಬೋದು, ನಮ್ಮಿಂದ ಸ್ವಲ್ಪ ದೂರ ಇಟ್ಕೊಂಡು ಅಲಾರಾಮ್ ಇಟ್ಕೊಂಡ್ರೆ ನಾವು ಸ್ವಲ್ಪ ಎದ್ದು ಹೋಗಿ ಅದನ್ನ ಆಫ್ ಮಾಡ್ತೀವಲ್ವ, ಆವಾಗ ಸ್ವಲ್ಪ ಓಕೆ ನಾವೀಗ ಎದ್ದೇಳಬೇಕಲ್ವಾ ಅಂತ ಹೇಳಿಬಿಟ್ಟು ನಮ್ಮ ಮೈಂಡಿಗೆ ಅನಿಸುತ್ತೆ. ಆವಾಗ ಎದ್ಬಿಟ್ಟು ನಾವೆಲ್ಲ ಕೆಲಸನೂ ಕೂಡ ಮಾಡ್ಕೋತಾ ಹೋಗ್ತೀವಿ. ಒಂದು ವಾರದವರೆಗೂ ನಾವು ಆ ಥರ ಮಾಡ್ತಾ ಹೋದರೆ ನಮಗೆ ಆಟೋಮೆಟಿಕ್ಲಿ ನೆಕ್ಸ್ಟ್ ಬರುವಂಥ ವಾರಗಳಲ್ಲಿ ನಾವು ಬೇಗನೆ ಎದ್ದೇಳೋದಕ್ಕೆ ಸ್ಟಾರ್ಟ್ ಮಾಡ್ತೀವಿ. ನಾವು ಅಲಾರಾಮ್ ಇಟ್ಕೊಂಡ್ರೂ ಅಷ್ಟೇ, ಅಲಾರಾಮ್ ಇಟ್ಕೊಳ್ದೇ ಇದ್ದರೂ ಅಷ್ಟೇ, ನಾವು ಅದೇ ಟೈಮ್ಗೆ ಕರೆಕ್ಟಾಗಿ ಎಚ್ಚರ ಆಗ್ತಾ ಹೋಗ್ತೀವಿ. ಒಂದು ರೀತಿ ಏನಂದರೆ ಅಲಾರಾಮ್ ಹೊಡೆದು ಇರೋ ಥರ ನಾವು ಎದ್ದೇಳ್ತೀವಿ. ಆ ಟೈಮಿಗೆ ನಮಗೆ ಎಚ್ಚರ ಅನ್ನೋದಾಗುತ್ತೆ, ಮತ್ತು ನಿದ್ದೆ ಬರೋದಿಲ್ಲ. ಸೊ ಆ ಥರ ನೀವು 1 ವೀಕ್ ಟ್ರೈ ಮಾಡಿ ನೋಡಿ, ಆಟೋಮೆಟಿಕ್ಲಿ ನೀವೇ ಎದ್ದೇಳ್ತೀರ. ಅದರಲ್ಲಿ ಬೆಳಗ್ಗೆ ಹೊತ್ತು ನಮಗೆ ಫ್ರೆಶ್ ಗಾಳಿ ಅನ್ನೋದು ಸಿಗುತ್ತಲ್ವ, ಅದು ನಮ್ಮ ದೇಹಕ್ಕೆ ತುಂಬ ಒಳ್ಳೇದಂತ ಹೇಳ್ತಾರೆ. ಆ ಟೈಮಲ್ಲಿ ತುಂಬ ಸೈಲೆಂಟ್ ಇರುತ್ತೆ, ಆವಾಗ ಆರಾಮಾಗಿ ಎಲ್ಲ ಕೆಲಸನೂ ಕೂಡ ಮಾಡ್ಕೋಬೋದು. ಮಕ್ಕಳು ಕೂಡ ಇನ್ನೂ ಎದ್ದಿರಲ್ವಲ್ಲ, ಆರಾಮಾಗಿ ಮಾಡ್ಕೋಬೋದು. ಅಕ್ಕಿ ಏನಕ್ಕೆ ತಗೋತಾ ಇದ್ದೀನಿ ಅಂದರೆ ದೋಸೆ ಮಾಡೋಣ ಅಂತ ಹೇಳ್ಬಿಟ್ಟು ಅಕ್ಕಿ ನೆನೆ ಹಾಕ್ತಾ ಇದ್ದೀನಿ. ಅಂದರೆ ಇವತ್ತಲ್ಲ, ನಾಳೆಗೆ. ಇವತ್ತೇ ನಾನು ನೆನೆ ಹಾಕ್ತಾ ಇದ್ದೀನಿ, ಬೆಳಗ್ಗೆನೇ ನೆನೆ ಹಾಕ್ತಾ ಇದ್ದೀನಿ. ಆಮೇಲೆ ಏನಾಗುತ್ತೆ ಅಂದರೆ ಮರ್ತೋಗುತ್ತೆ ನನಗೆ ಕೆಲಸ ಮಾಡಿಕೊಂಡು, ಇಲ್ಲಾಂದರೆ ಏನಾದರೂ ಎಕ್ಸ್ಟ್ರಾ ಕೆಲಸ ಆ್ಯಡ್ ಮಾಡ್ಕೊಂಡಿರ್ತೀನಲ್ವ, ಆ ಟೈಮಲ್ಲಿ ಮರ್ತೋಗುತ್ತೆ ಏನು ಮಾಡಬೇಕು ಅಂತ ಅನ್ನೋದೇ. 2-3 ದಿನದಿಂದನೂ ಕೂಡ ಹೀಗೆ ಆಗ್ತಾಯಿದೆ. ಅದಕ್ಕೋಸ್ಕರ ಬೆಳಗ್ಗೆ ಎದ್ದಿದ್ದೀನಲ್ಲ, ಹೇಗಿದ್ರೂ ಕೂಡ ಫಸ್ಟು ಅಕ್ಕಿ ಎಲ್ಲ ಕ್ಲೀನ್ ಮಾಡಿಕೊಂಡು ನೆನೆ ಹಾಕಿ ಇಟ್ಬಿಟ್ರೆ ನನಗೆ ಅದೊಂದು ಟೆನ್ಷನ್ ತಪ್ಪೋಗುತ್ತೆ ಅಂತ ಹೇಳಿ ಅದಕ್ಕೋಸ್ಕರ ಇವಾಗ ನೆನೆ ಹಾಕೋದಕ್ಕೆ ಏನೇನು ಬೇಕು ಪ್ರತಿಯೊಂದನ್ನು ಕೂಡ ಮರದಲ್ಲಿ ಹಾಕ್ಕೊಂಡು ಅದನ್ನು ಒಂದು ಸಲ ಕ್ಲೀನ್ ಮಾಡಿಕೊಂಡು ಅದನ್ನು ನೀರು ಹಾಕಿ ತೊಳೆದು ಇಡಬೇಕು. ಆಲ್ರೆಡಿ ಕ್ಲೀನ್ ಮಾಡಿ ಇಕ್ಕಿದ್ದಾರೆ ಅಮ್ಮ, ಆದರೂ ಇನ್ನೊಂದು ಸಲ ನೋಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮರದಲ್ಲಿ ಹಾಕಿ ಇಟ್ಟಿದ್ದೀನಿ. ಮೆಂತೆಕಾಳನ್ನು ಕೂಡ ಹಾಕ್ತೀನಿ, ಕಡಲೆಬೇಳೆ, ಉದ್ದಿನಬೇಳೆ, ಮೆಂತೆಕಾಳು, ಅಕ್ಕಿ.
ಅಕ್ಕಿನ 2ರಿಂದ 3 ಸಲ ತೊಳೆದ್ಬಿಟ್ಟು ಆಮೇಲೆ ಮತ್ತೆ ಚೆನ್ನಾಗಿರೋಂಥ ನೀರು ಹಾಕ್ಬಿಟ್ಟು ಅದನ್ನು ನೆನೆ ಹಾಕೋದಕ್ಕೆ ಇಕ್ತಾ ಇದ್ದೀನಿ. ಯಾಕಂದರೆ ಸೊಸೈಟಿ ಅಕ್ಕಿ ಅಲ್ವಾ, ಸ್ವಲ್ಪ ಧೂಳ ಅದೆಲ್ಲ ಕೂಡ ಜಾಸ್ತಿ ಇರುತ್ತೆ ಅಂತ ಹೇಳಿ ಒಂದು 3 ಸಲನಾದರೂ ಅಟ್ಲೀಸ್ಟ್ ಅದನ್ನು ನೀಟಾಗಿ ತೊಳೆದು ಅದಾದಮೇಲೆ ಅಕ್ಕಿನ ನೆನೆ ಹಾಕೋದಕ್ಕೆ ನೀರು ಹಾಕಿ ಇಕ್ತೀನಿ. ಮತ್ತು ಇದನ್ನು ರುಬ್ಬಬೇಕಾದ್ರೆ ಸ್ವಲ್ಪ ಅನ್ನ ಜಾಸ್ತಿ ಹಾಕ್ಕೊಂಡು ಹಾಗೆ ಒಂದು ಸ್ವಲ್ಪ ಮಂಡಕ್ಕಿನ ಹಾಕ್ಕೊಂಡು ರುಬ್ಕೊಂಡ್ರೆ ನಮಗೆ ದೋಸೆ ಅನ್ನೋದು ತುಂಬಾ ಸಾಫ್ಟಾಗಿ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ರುಬ್ಬೋ ಟೈಮಲ್ಲಿ ನಾನು ಈ ವಿಡಿಯೋ ಕಂಟಿನ್ಯೂ ಆದರೆ ನಾನು ತೋರಿಸ್ತೀನಿ, ಇಲ್ಲಾಂದರೆ ಅದು ನಾರ್ಮಲಾಗಿ ಎಲ್ರಿಗೂ ಕೂಡ ಗೊತ್ತಿರುತ್ತಲ್ವ, ಅವಲಕ್ಕಿನಾದರೂ ಇಲ್ಲಾಂದರೆ ಮಂಡಕ್ಕಿನಾದ್ರು ಹಾಕ್ಕೊಂಡ್ರೆ ದೋಸೆ ಅನ್ನೋದು ತುಂಬಾ ಚೆನ್ನಾಗಿ ಬರುತ್ತೆ.
ಈಗ ದೋಸೆ ಹಿಟ್ಟಿಗೆ ನೆನೆ ಹಾಕಿ ಮತ್ತು ನೀರು ಹಾಕೆಲ್ಲ ಇಟ್ಟಿದ್ದಾಯಿತು. ಇವಾಗ ಬೆಳಗ್ಗೆ ಟಿಫನಿಗೆ ಬೇಕಲ್ವ, ಸೊ ಟಿಫನಿಗೆ ಜೋಡಿಸ್ಕೊತಾ ಇದ್ದೀನಿ. ಟಿಫನಿಗೆ ಏನು ಬೇಕಂದರೆ ಇವತ್ತು ಟೊಮೆಟೊ ಬಾತ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಟೊಮೆಟೊ ಬಾತ್ ಜೊತೆಗೆ ಸ್ವಲ್ಪ ಬೀನ್ಸ್ ಎಲ್ಲ ಇದ್ವು ಮನೇಲಿ, ಹಾಗಾಗಿ ಬೀನ್ಸು ಕೂಡ ಹಾಕ್ಬೇಡ, ಸುಮ್ಮನೆ ಏನಕ್ಕೆ ವೇಸ್ಟ್ ಮಾಡೋದು ಅಂತ ಹೇಳ್ಬಿಟ್ಟು ಬೀನ್ಸ್ ಎಲ್ಲ ಇದ್ವಲ್ಲ ಅಂತ ಹೇಳಿ ಅದನ್ನು ಕೂಡ ತಗೊಂಡಿದ್ದೀನಿ. ಮಸಾಲೆ ಸ್ವಲ್ಪ ರುಬ್ಕೊಂಡ್ರೆ ಟೊಮೆಟೊ ಬಾತಿಗೆ ತುಂಬ ಚೆನ್ನಾಗಿರುತ್ತೆ. ತುಂಬ ಸಲ ತೋರಿಸಿದ್ದೀನಿ, ಹಾಗಾಗಿ ಏನು ರೆಸಿಪಿ ವಿಡಿಯೋಸ್ ಅದರಲ್ಲಿ ಏನು ಶೇರ್ ಮಾಡ್ತಾ ಇಲ್ಲ. ಜಸ್ಟ್ ಅದನ್ನು ಜೋಡಿಸ್ಕೊತಾ ಇದ್ದೀನಿ. ಏನೇನು ಬೇಕೋ ಅದನ್ನೆಲ್ಲ ಫಸ್ಟು ತೊಗೊಂಡು ಪ್ಲೇಟಲ್ಲಿ ಇಟ್ಕೋತಾ ಇದ್ದೀನಿ. ಬೆಳಗ್ಗೆನೇ ನಮ್ಮನೆ ಟಿಫನ್ನು ಬೇಗನೆ ಆಗಬೇಕು, ಹಾಗಾಗಿ ಸ್ವಲ್ಪ ಫಾಸ್ಟಾಗಿ ಬೇಗ 8 ಗಂಟೆ ಒಳಗಡೆ ಎಲ್ಲ ಟಿಫನ್ ಎಲ್ಲ ಮುಗಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಕೆಲಸನೂ ಮಾಡ್ಕೋತಾ ಇದ್ದೀನಿ. ಅಮ್ಮ ಒಂದು ಕಡೆ ಪೂಜೆಗೆಲ್ಲ ಜೋಡಿಸ್ಕೊಂಡು ಅವರು ಕೂಡ ಪೂಜೆಗೆ ರೆಡಿ ಮಾಡಿಕೊಂಡು ಪೂಜೆ ಮಾಡ್ತಾ ಇದ್ದಾರೆ. ಮತ್ತು ಅಜಯ್ ಇನ್ನೂ ಕೂಡ ಎದ್ದಿಲ್ಲ, ಭ್ರಮರನೂ ಕೂಡ ಎದ್ದಿಲ್ಲ. ಅವರಿಬ್ಬರು ಎದ್ದೇಳೋಷ್ಟರಲ್ಲಿ ನಂಗೆ ಟಿಫನ್ ಕೆಲಸ ಮುಗೀತಂದರೆ ನೆಕ್ಸ್ಟ್ ಅವರಿಗೆ ಸ್ನಾನ ಮಾಡಿಸೋದು, ಅವ್ರನ್ನ ರೆಡಿ ಮಾಡೋದು, ಮತ್ತು ಅಜಯ್ಗೆ ಸ್ಕೂಲಿಗೆಲ್ಲ ರೆಡಿ ಮಾಡೋದು ಅದೇ ಆಗಿಬಿಡುತ್ತೆ. ಹಾಗಾಗಿ ಅವ್ರು ಎದ್ದೇಳೋಕೆ ಮುಂಚೆನೇ ನಾನು ಟಿಫನ್ ರೆಡಿ ಮಾಡಿ ಇಟ್ಬಿಡ್ತೀನಿ. ಈ ಥರ ರೈಸ್ ಐಟಮ್ ಏನಾದರೂ ಮಾಡೋ ಹಾಗಿದ್ದರೆ, ಮತ್ತು ದೋಸೆ, ಇಡ್ಲಿ, ಪಡ್ಡು ಅಂಥವೆಲ್ಲ ಮತ್ತು ಅವ್ರು ಎದ್ದಾಗಲೇ ಮಾಡಿಕೊಡ್ತೀನಿ. ಅದನ್ನು ಏನಾದರೂ ಪ್ರಿಪೇರ್ ಮಾಡಿ ಹಾಗೆ ಇಟ್ಬಿಟ್ವಿ ಅಂದರೆ ನಾವು ಕೂಡ ತಿನ್ನಲ್ಲ, ಯಾಕಂದರೆ ಸ್ವಲ್ಪ ಅದು ಬಿಸಿ ಇರಬೇಕಲ್ವ, ಬಿಸಿ ಇದ್ರೇ ಹಾಗೆ ಬಿಸಿ ಬಿಸಿಯಾಗಿ ಮಾಡಿಕೊಡ್ತಾಯಿದ್ರೆ ತಿನ್ನೋದಕ್ಕೆ ಚೆನ್ನಾಗಂತ ಅನಿಸುತ್ತೆ. ಒಂದು ಸ್ವಲ್ಪ ತಣ್ಣಗಾದ್ರೂ ಕೂಡ ನಮ್ಗೆ ತಿನ್ನೋದಕ್ಕೆ ಅಷ್ಟು ಟೇಸ್ಟ್ ಅಂತ ಅನಿಸಲ್ಲ. ಹಾಗಾಗಿ ಇಡ್ಲಿ, ಪಡ್ಡು, ದೋಸೆ ಇಂಥವನ್ನೆಲ್ಲ ಅವರು ಸ್ನಾನ ಮಾಡಿಕೊಂಡು ಎಲ್ಲ ರೆಡಿ ಆದಮೇಲೆ ಮಾಡಿಕೊಡ್ತೀನಿ. ಇನ್ನು ಮಿಕ್ಕಿದ್ದು ಈ ಥರ ರೈಸ್ ಐಟಮು, ಪುಳಿಯೋಗರೆ, ಆಮೇಲೆ ರೈಸ್ ಐಟಮ್ಸ್ ಎಲ್ಲ ಮಾಡ್ತಿರ್ತೀವಲ್ವ, ಅಂಥವನ್ನೆಲ್ಲ ಅವ್ರು ಎದ್ದೇಳೋಕ್ಕೂ ಮುಂಚೆ ಎಲ್ಲ ರೆಡಿ ಮಾಡಿ ಇಟ್ಬಿಡ್ತೀನಿ. ಇವಾಗ ಫಸ್ಟು ಮಸಾಲೆ ರುಬ್ಬೋದಕ್ಕೆ ಬೆಳ್ಳುಳ್ಳಿ, ಶುಂಠಿ, ಈರುಳ್ಳಿ, ಆಮೇಲೆ ಹಸಿಮೆಣ್ಸಿಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು, ಪುದೀನ ಆದರೆ ಪುದೀನ ಹಾಕ್ಕೊಂಡು ರುಬ್ಕೊಂಡು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಟೊಮೆಟೊ ಬಾತು. ಟೊಮೆಟೊ ಬಾತಿಗೂ ನಾನು ಹೀಗೆ ಮಾಡ್ತೀನಿ, ಪಲಾವ್ಗೂ ಕೂಡ ಹೀಗೆ ಮಾಡ್ತೀನಿ. ತುಂಬ ಚೆನ್ನಾಗಂತ ಅನಿಸುತ್ತೆ. ಬಟ್ ಗರಂ ಮಸಾಲ ಎಲ್ಲ ಪಲಾವ್ಗೆ ಹಾಕೋದಿಲ್ಲ, ಟೊಮೆಟೊ ಬಾತಿಗೆ ಮಾತ್ರ ನಾನು ಗರಂ ಮಸಾಲ ಪೌಡರ್ನ ಯೂಸ್ ಮಾಡ್ತೀನಿ. ಆವಾಗ ಸ್ವಲ್ಪ ಟೇಸ್ಟ್ ಅನ್ನೋದು ಚೇಂಜ್ ಅಂತ ಅನಿಸುತ್ತೆ. ಈ ಒಂದು ಮೆಥಡಲ್ಲಿ ಮಾಡಿ ನೋಡಿ, ತುಂಬ ಇಷ್ಟ ಆಗುತ್ತೆ ಮಕ್ಕಳಿಗೆಲ್ಲ. ಮತ್ತು ಈ ಕಡೆ ನೋಡಿ ಅಮ್ಮ ಧೂಪ ಎಲ್ಲ ಹಾಕಿದ್ರು, ಮನೆ ತುಂಬ ಧೂಪದ ಹೊಗೆ. ಹೇಗಿದ್ರೂ ಕೂಡ ನಾವು ಒಲೆ ಹಚ್ತೀವಲ್ವ, ಕೆಂಡ ಕೂಡ ಹಾಗೇ ಇರುತ್ತೆ. ಅದಕ್ಕೋಸ್ಕರ ಮತ್ತು ಆ ಕೆಂಡದಲ್ಲೇ ಧೂಪ ಎಲ್ಲ ಹಾಕಿದ್ದಾರೆ. ಮತ್ತು ಊದ್ಬತ್ತಿ ಎಲ್ಲ ಈಗ ಬೆಳಗ್ತಾ ಇದ್ದಾರೆ. ಫುಲ್ ಮನೆ ತುಂಬ ಧೂಪದ ಹೊಗೆ. ಡೈಲಿ ಮನೇಲಿ ಧೂಪ ಹಾಕಿದರೆ ತುಂಬ ಒಳ್ಳೇದಂತಲೂ ಕೂಡ ಹೇಳ್ತಾರೆ.
ಮತ್ತು ಮನೇಲಿ ಏನಾದ್ರು ಬ್ಯಾಕ್ಟೀರಿಯಾಸ್ ಅವೆಲ್ಲ ಇದ್ದರೆ ಅವೆಲ್ಲ ಹೋಗುತ್ತೆ. ಅದಕ್ಕೋಸ್ಕರನಾದರೂ ನಾವು ಡೈಲಿ ಒನ್ ಟೈಮ್ ಆದ್ರೂ ಧೂಪ ಮನೆ ತುಂಬ ಹಾಕಿದರೆ ತುಂಬ ಚೆನ್ನಾಗೆ. ಅದು ಧೂಪ ಹಾಕೋದಕ್ಕಾಗಲ್ಲ ಅಂದರೆ ಇವಾಗ ಧೂಮ್ ಸ್ಟಿಕ್ಸು ಅದೇನೇನೋ ಬರುತ್ತಲ್ವ, ಅದನ್ನು ಸಾಂಬ್ರಾಣಿ ಕಪ್ಸು ಆ ಥರನಾದರೂ ಯೂಸ್ ಮಾಡಿ ಮನೆ ತುಂಬ ಧೂಪ ಹಾಕಿದರೆ ತುಂಬ ಒಳ್ಳೆಯದು. ಹಾಗಾಗಿ ನಾನು ಸಾಂಬ್ರಾಣಿ ಕಪ್ಸು ಇಲ್ಲಾಂದರೆ ಧೂಮ್ ಸ್ಟಿಕ್ಸು ಅವೆಲ್ಲ ಚಿಕ್ಕ ಚಿಕ್ಕದು ಬರುತ್ತಲ್ವ, ಅದನ್ನು ಎರಡೆರಡು ಯೂಸ್ ಮಾಡ್ತೀನಿ. ಆ ಥರ ಯೂಸ್ ಮಾಡಬೇಕಂದ್ರೆ, ಇಲ್ಲ ಅಂತ ಅಂದರೆ ಇದು ಈ ಥರ ಧೂಪ ಹಾಕಿದರೆ ಎರಡೆರಡು ಆ ಥರ ಏನು ಯೂಸ್ ಮಾಡಲ್ಲ. ಈ ಕಡೆ ನೋಡ್ತಾ ಇದ್ರಲ್ವ, ಒಂದು ಕಡೆ ಟೊಮೆಟೊ ಬಾತಿಗೆ ಇಟ್ಟಿದ್ದೀನಿ, ಇನ್ನೊಂದು ಕಡೆ ನೀರು ಕಾಯಿಸೋದಕ್ಕೆ ಇಟ್ಟಿದ್ದೀನಿ. ಒಲೆ ಹಚ್ಚಿದ್ರೂ ಕೂಡ ಏನಕ್ಕೆ ನೀರು ಕಾಯಿಸ್ತಾ ಇದ್ದೀರಾ ಅಂದರೆ, ಒಲೆ ಮೇಲೆ ಇಕ್ಕಿರೋ ನೀರು ಬೋರ್ ನೀರು ಕಾಯಿಸ್ತಾ ಇದ್ದೀನಿ. ಯಾಕಂದರೆ ನೀರು ಬಿಟ್ಟು 11 ದಿನ ಆಯಿತು, ಮನೇಲಿ ನೀರೆಲ್ಲ ಖಾಲಿ ಆಗಿದೆ. ಅದಕ್ಕೋಸ್ಕರ ನಾವು ದೊಡ್ಡವರೆಲ್ಲ ಬೋರ್ ನೀರು ಹಾಕೋಣ, ಇನ್ನು ಮಕ್ಕಳಿಗೆಲ್ಲ ನಲ್ಲಿ ನೀರು ಹಾಕೋಣ ಅಂತ ಹೇಳ್ಬಿಟ್ಟು ಸಣ್ಣ ಪಾತ್ರೆಯಲ್ಲಿ ಇಕ್ಕಿದ್ದೀನಿ. ಟೈಮ್ ಕರೆಕ್ಟಾಗಿ 7:36. ಸೊ ಈ ಟೈಮಿಗೆ ಆಲ್ಮೋಸ್ಟ್ ನನ್ನ ಅರ್ಧಕ್ಕರ್ಧ ಕೆಲಸ ಕಂಪ್ಲೀಟ್ ಆಯಿತು. ಇನ್ನೇನು ಸ್ನಾನ ಮಾಡ್ಕೋಬೇಕು, ದೇವ್ರ ಪೂಜೆ ಮಾಡ್ಕೋಬೇಕಂದ್ರೆ ಅಮ್ಮ ಪೂಜೆ ಹೇಗಿದ್ದರೂ ಮಾಡಿದ್ದಾರೆ. ಜಸ್ಟ್ ನಾನು ಹೋಗ್ಬಿಟ್ಟು ಮತ್ತೆ ಒಂದು ಸಲ ಊದ್ಬತ್ತಿ ಹಚ್ಬಿಟ್ಟು ನಮಸ್ಕಾರ ಮಾಡ್ಕೋತೀನಿ. ಇವಾಗ ಮತ್ತೆ ನೀರು ಬೇಕಾಗಿತ್ತು, ಪಾತ್ರೆಗೆ ನೀರು ಹಾಕೋಣ ಅಂತ ಹೇಳ್ಬಿಟ್ಟು ಹೇಗಿದ್ರು ನೀರು ಬಿಟ್ಟಿದ್ರು ಹೊರಗಡೆ, ಅಂದರೆ ಬೋರ್ ನೀರು ಡೈಲಿ 2 ಟೈಮ್ಸ್ ಬೋರ್ ನೀರು ಬಿಡ್ತಾರೆ, ಅದನ್ನು ಹಿಡಿಯೋಣ ಅಂತ ಹೇಳ್ಬಿಟ್ಟು ಇವಾಗ ಹೊರಗಡೆ ಬಂದೆ, ನೀರು ಹಿಡಿತಾ ಇದ್ದೀನಿ. ನೋಡಿ ಯಾವ ಥರ ಪಜ್ಜೀತಿ, ನೀರಿದ್ದಾಗ ನಮ್ಗೆ ಅಷ್ಟು ಗೊತ್ತಾಗೋದಿಲ್ಲ. ನೀರು ಇವಾಗ ಬಿಡದೇ ಇರೋದಕ್ಕೆ 11 ದಿನ 10 ದಿನ ಆಯ್ತಲ್ವ, 11 ದಿನ ಆದಮೇಲೆ ಎಲ್ಲ ಅದು ಕೂಡ ಕಾಣ್ತಾ ಇದೆ. ಫೈನಲಾಗಿ ಇದು ಕುಡಿಯೋದಕ್ಕೂ ಯೂಸ್ ಮಾಡಿದರೂ ಮಾಡ್ಬೋದು, ಆ ಥರ ಆಗಿಬಿಟ್ಟಿದೆ. ಯಾಕಂದರೆ ಮನೇಲಿ ನೀರೇ ಇಲ್ಲ, ಎಲ್ಲ ಡ್ರಮ್ ಎಲ್ಲ ಖಾಲಿ, ಕೊಳಗ ಎಲ್ಲ ಖಾಲಿ. ಇನ್ನೇನು ಇವಾಗ ಸ್ನಾನಕ್ಕೆಲ್ಲ ಬೋರ್ ನೀರೇ ತೊಗೊಂಡೋಗಿ ಸ್ನಾನಕ್ಕೂ ಕೂಡ ಉಪಯೋಗಿಸ್ಕೋಬೇಕು. ಮಕ್ಕಳಿಗಂದರೆ ಬೋರ್ ನೀರು ಹಾಕಿದರೆ ಬೇಗ ಶೀತ ಆಗಿಬಿಡುತ್ತಲ್ಲ, ಹಾಗಾಗಿ ಅವರಿಗೆ ಬೋರ್ ನೀರು ಹಾಕ್ತಾಯಿಲ್ಲ, ಅವರಿಗೆ ನಲ್ಲಿ ನೀರು ಕಾಯಿಸಿಕ್ಕಿದ್ದೀನಿ. ಇವಾಗ ಬೋರ್ ನೀರು ತೊಗೊಂಬಂದು ಇಕ್ಕಿದ್ದೀನಿ. ಒಬ್ಬೊಬ್ಬರೇ ಸ್ನಾನ ಆದ ತಕ್ಷಣವೇ ಮತ್ತೆ ನೀರು ಹಾಕ್ಕೋಬೇಕು, ಒಲೆ ಹಚ್ಚಬೇಕು, ಕಾಯಿಸ್ಬೇಕು, ಆ ಥರ. ಇವಾಗ ಪಲಾವ್ ಕೂಡ ರೆಡಿ ಆಯಿತು. ಇದನ್ನು ಲಂಚ್ ಬಾಕ್ಸಿಗೆ ಕಟ್ಟಬೇಕು, ಸಾರಿ ಟೊಮೆಟೊ ಬಾತು, <laughs> ಯಾಕಂದರೆ ಬೀನ್ಸ್ ಕೂಡ ಹಾಕಿದ್ದೀನಲ್ಲ, ಹಾಗಾಗಿ ನಾನು ಕೂಡ ಕನ್ಫ್ಯೂಸ್ ಆಗಿಬಿಟ್ಟೆ. ಇವಾಗ ಲಂಚ್ ಬಾಕ್ಸಿಗೆ ಕಟ್ಟಿ ಮತ್ತು ಭ್ರಮರಂಗೂ ಅಜಯ್ಗೂ ಟಿಫನ್ ಹಾಕ್ಕೊಟ್ಬಿಟ್ರೆ ನನ್ನ ಕೆಲಸ ಇವತ್ತು ಅಂದರೆ ಮಾರ್ನಿಂಗ್ ಕೆಲಸ ಅರ್ಧಕ್ಕರ್ಧ ಮುಗ್ದಂಗೆ. ಆಮೇಲೆ ಸ್ವಲ್ಪ ಬಟ್ಟೆ ವಾಶ್ ಮಾಡೋದಿದೆ, ಬಟ್ಟೆ ಎಲ್ಲ ವಾಶ್ ಮಾಡಬೇಕು. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಓಕೆನಾ? ಬಾಯ್.